ಈ ಕಾರ್ಯಕ್ರಮ ಮಾಡೋ ಉದ್ದೇಶ ತಮಗೆ ಗೊತ್ತಿರಬೇಕು. ಪಿಂಚಣಿ ಅದಾಲತ್ ಅಂದ್ರೆ ಏನು, ಯಾಕೆ ಕಾರಣಕ್ಕೆ ಮಾಡ್ತೀವಿ, ಅದರ ಉದ್ದೇಶ ಏನು ನಿಮ್ಗೆ ಗೊತ್ತಿರಬೇಕು. ಮಾಡೋ ಉದ್ದೇಶ ಗೊತ್ತಿರಬೇಕು, ಅದು ತಗೋಬೇಕು ತಗೋಬಾರ್ದು ಎಂಬುದು ಗೊತ್ತಿರಬೇಕು. ಯಾಕೆ ಮಾಡ್ತೀವಪ್ಪ ಅಂತಂದ್ರೆ, ನಾವು ಇದ್ದದ್ದು ನಮ್ಮಲ್ಲಿ ಯೋಜನೆಗಳನ್ನು ಹೇಳ್ತೀನಿ ನಿಮಗೆ. ನಮ್ಮಲ್ಲಿ ಎಷ್ಟು ಯೋಜನೆಗಳವಪ್ಪ ಅಂತಂದ್ರೆ, ಒಂದು ಪ್ರಪ್ರಥಮವಾಗಿ ಓಲ್ಡ್ ಏಜ್ ಪೆನ್ಷನ್ ಇದೆ, ಸಂಧ್ಯಾ ಸುರಕ್ಷೆ ಇದೆ, ಓಲ್ಡ್ ಏಜ್ ಪೆನ್ಷನ್ ಇದೆ, ಸಂಧ್ಯಾ ಸುರಕ್ಷೆ ಇದೆ, ಅದಾದಮೇಲೆ ವಿಡೋ ಪೆನ್ಷನ್ ಇದೆ, ಅದಾದಮೇಲೆ ಅಂಗವಿಕಲ ನಲವತ್ತೈದು ಪರ್ಸೆಂಟ್ ಒಂದಿದೆ, ಎಪ್ಪತ್ತೈದು ಪರ್ಸೆಂಟ್ ಮೇಲ್ಪಟ್ಟು ಒಂದಿದೆ. ಇವು ನಮ್ಮ ಕಚೇರಿಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳು. ಓಲ್ಡ್ ಏಜ್ ಪೆನ್ಷನ್ ಅಂದ್ರೆ ಏನು, ಯಾಕೆ ನಾವು ಮಂಜೂರು ಮಾಡ್ತೀವಿ ಅಂತಂದ್ರೆ, ಈಗ ಒಬ್ರು ಅಜ್ಜ ಅಜ್ಜಿ ಇರ್ತಾರೆ, ಅವರಿಗೆ ಗಂಡಸು ಮಕ್ಕಳು ಇರಂಗಿಲ್ಲ, ಬರೀ ಹೆಣ್ಮಕ್ಳು ಇರ್ತಾರ. ಹೆಣ್ಮಕ್ಳಿಗೆ ಕೊಟ್ಟು ಮದುವೆ ಮಾಡಿರ್ತಾರ. ಆ ಅಜ್ಜ ಅಜ್ಜಿ ಮನ್ಯಾಗ ಇರ್ತಾರ, ಅವ್ರು ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾರ, ಅವರು ದುಡ್ಲಿಕ್ಕೆ ನಿಶಕ್ತರಾಗಿರ್ತಾರ. ಆ ಒಂದು ಕಾರಣಕ್ಕೆ ನಮ್ಮ ಸರ್ಕಾರದ ವತಿಯಿಂದ ನಾವು ಉಚಿತ ಅಕ್ಕಿ ಕೊಡ್ತಾ ಇದ್ದೀವಿ. ಈ ಪೆನ್ಷನ್ ಒಂದಿಷ್ಟು ಕೊಟ್ವಿ ಅಂತಂದ್ರೆ ಆ ಅಜ್ಜ ಅಜ್ಜಿಗೆ ಒಂದಿಟ್ಟು ಜೀವನಕ್ಕೆ ಆಧಾರ ಆಗ್ತದ, ವಯಸ್ಸಾದಂಥವ್ರಿಗೆ ಆಧಾರ ಆಗಲಿ ಅಂತೇಳಿ ಸರ್ಕಾರ ಅವ್ರ ಉಪವಾಸ ಇರಬಾರ್ದು, ಯಾವುದೇ ಕಾರಣಕ್ಕೆ ಉಪವಾಸ ಇರಬಾರ್ದು ಎಂಬ ಉದ್ದೇಶದಿಂದ ಅವರು ಕಷ್ಟ, ಯಾಕಂತಂದ್ರೆ ವಯಸ್ಸಾಗಿರ್ತದ, ಅವ್ರಿಗೆ ಕಣ್ಣು ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ, ನಡೆಯಕ್ಕೆ ಬರಂಗಿಲ್ಲ, ಹೊಲಕ್ಕೆ ಯಾರು ಅವ್ರಿಗೆ ಕೂಲಿ ಕರೆಯಂಗಿಲ್ಲ, ಹೌದಾ? ಅವ್ರೇನು ಅವರು ದುಡ್ದೇ ತಿನ್ಬೇಕಂತಿರ್ತಾರೆ ಖರೆ, ಆದರೆ ಅವರಿಂದ ಕೆಲಸ ಆಗಲ್ಲ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಜೀವನಕ್ಕೆ ಆಧಾರ ಆಗಲಿ ಅಂತೇಳಿ ಸರ್ಕಾರದ ವತಿಯಿಂದ ನಾವು ಈ ಪೆನ್ಷನ್ಗಳನ್ನು ಮಂಜೂರಿ ಮಾಡ್ತಾ ಇದ್ದೀವಿ. ಯಾವುದು? Old age pension. ಎರಡನೇದ್ದು ವಿಡೋ ಪೆನ್ಷನ್. ವಿಡೋ ಪೆನ್ಷನ್ ಅಂತಂದ್ರೆ ಏನು? ಏ ಗಂಡ ಸತ್ತನ, ನೀವು ರೊಕ್ಕ ಬರ್ಬೇಕು, ರೊಕ್ಕ ಮಾಡ್ಕೋಬೇಕು. ಗಂಡ ಸತ್ತು ರೊಕ್ಕ ಮಾಡಲ್ಲ. ಗಂಡ ಯಾವ ಸಂದರ್ಭದಾಗ ಸತ್ತ, ಅವ್ರ ಕುಟುಂಬ ಹಿನ್ನೆಲೆ ಏನು, ಯಾವ ಸಂದರ್ಭದಾಗ ನಾವು ಅವ್ರಿಗೆ ಪೆನ್ಷನ್ ಮಂಜೂರಿ ಮಾಡ್ಬೇಕಂಬುದು ನಮ್ಮ ಕಂದಾಯ ನಿರೀಕ್ಷಕರು, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ನಮ್ಮ ತಹಸೀಲ್ದಾರರು, ಗ್ರೇಡ್ ಟು ತಹಸೀಲ್ದಾರರು, ನಮ್ಮ ಶಿರಸ್ ಡೆಪ ಉಪ ತಹಸೀಲ್ದಾರರು ಅದನ್ನು ನೋಡಿ ಪೆನ್ಷನನ್ನು ಮಂಜೂರಿ ಮಾಡ್ತಾರೆ. ಏ ಗಂಡ ಸತ್ತನ, ಗಂಡ ಸತ್ತನ ಮಕ್ಕಳು ಇರ್ತವೆ, ಮಕ್ಕಳು ಮೂವತ್ತು ನಲವತ್ತು ಐವತ್ತು ವರ್ಷದ ಮಕ್ಕಳು ಇರ್ತಾರೆ, ತಂದೆ ತಾಯಿ ಜೊತೆಗಿರ್ತಾರೆ, ವಿಡೋ ಪೆನ್ಷನ್ ತಗೋತಾರೆ. ತಪ್ಪು ಅದು. ಯಾರಿಗೆ ನಾವು ಮಂಜೂರು ಮಾಡ್ತೀವಪ್ಪ ಅಂತಂದ್ರೆ, ಮಕ್ಕಳು ಚಿಕ್ಕವ್ರು ಇರಬೇಕು, ಅವ್ರು ದುಡಿಲಿಕ್ಕೆ ಯೋಗ್ಯ ಇರಬಾರ್ದು, ಅವರು ಶಾಲಾ ಕಾಲೇಜಿಗೆ ಹೋಗ್ತಿರ್ತಾರ. ಶಾಲಾ ಕಾಲೇಜಿಗೆ ಹೋಗಿದ್ರು ಅಂದ್ರೆ ನಮಗೊಂದು ಛಲ ಇದೆ, ಮಂಜೂರಿ ಮಾಡಿ, ಇಲ್ಲ ಮಕ್ಕಳು ಏನೋ ಓದ್ತಾ ಇದ್ದಾರೆ, ಮಕ್ಕಳು ಯಾರು ದುಡಿತಾ ಇಲ್ಲ, ಅವರಿಗೆ ವಿಡೋ ಪೆನ್ಷನ್ ಅನ್ನ ಮಂಜೂರಿ ಮಾಡಬಹುದು ಅಂತ ನಾವು ಬರೆದು ಮಂಜೂರಿ ಮಾಡ್ಲಿಕ್ಕಿದೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಗಂಡಸು ಮಕ್ಕಳು ಇದ್ರಂದ್ರೆ ವಿಡೋ ಪೆನ್ಷನ್ ಬರಂಗಿಲ್ಲ. ಹದಿನೆಂಟು ವರ್ಷ ಮೇಲ್ಪಟ್ಟ ಗಂಡಸು ಮಕ್ಕಳು ಇದ್ರು ಅಂದ್ರೆ ವಿಡೋ ಪೆನ್ಷನ್ ಬರಂಗಿಲ್ಲ. ಹದಿನೆಂಟು ವರ್ಷ ಮೇಲ್ಪಟ್ಟು ಮಕ್ಕಳು ಗಂಡಸು ಮಕ್ಕಳು ಇದ್ರಂದ್ರೆ ಓಲ್ಡ್ ಏಜ್ ಪೆನ್ಷನ್ ಬರಂಗಿಲ್ಲ, ತಮ್ಗೆ ಗೊತ್ತಿರ್ಲಿ. ಇಲ್ಲಿ ಊರಾಗ ಯಾರೋ ಒಬ್ರು ಬ್ರೋಕರು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ನಿಮ್ಗ ನಮಗ ಕಣ್ಣು ಮಣ್ಣು ನಮಗ ಕಣ್ಣಿಗೆ ಮಣ್ಣು ಎರಚ್ತಾರೆ, ತಮಗೂ ಕಣ್ಣಿಗೆ ಮಣ್ಣು ಎರಚಿ ತಮಗೆ ಯಾವುದು ಹೇಳಾರ್ದೇ ಏ ಗಂಡಸತ್ತಂತ ರೊಕ್ಕ ಮಾಡಿಸ್ತೀನಿ ಅಂತೇಳಿ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಕಿತ್ಕೊಂತಾರೆ. ದಯಮಾಡಿ ಯಾರೂ ರೊಕ್ಕ ಕೊಡ್ಲಕ್ಕೆ ಹೋಗ್ಬೇಡ್ರಿ, ಯಾರು ಒಂದು ರೂಪಾಯಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಅಂಥವು ಯಾವಿದ್ವು ಅಂದ್ರೆ ನೇರವಾಗಿ ನಮ್ಮ ಗ್ರಾಮ ಆಡಳಿತಾಧಿಕಾರಿ ಇರ್ತಾರೆ, ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಇರ್ತಾರೆ, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರಿಗೆ ಬಂದು ಸರ್ ಹಿಂಗಿದೆ, ಗಂಡ ಸತ್ತಿದ್ದಾನೆ, ಸಣ್ಣ ಸಣ್ಣ ಮಕ್ಕಳು ಅದಾವ, ಅವ್ರಿಗೆ ಪೆನ್ಷನ್ ಮಂಜೂರಿ ಮಾಡಿ ಅಂತ ಹೇಳಿದ್ರೆ ನಾವು ನೇರವಾಗಿ ಪೆನ್ಷನ್ ಮಂಜೂರಿ ಮಾಡಿ ಕೊಡ್ತೀವಿ. ತಾವು ಸುಮ್ಮನೆ ಯಾರಿಗೋ ದುಡ್ಡು ಕೊಟ್ಟು ಕೈ ಸುಟ್ಕೊಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಅವ್ರು ಎಲ್ಲರೂ ಹೆಸರು ಹೇಳ್ತಾರೆ, ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ಇಸ್ಕೋತಾರೆ. ದಯಮಾಡಿ ಯಾರೂ ದಯಮಾಡಿ ರೊಕ್ಕ ಕೊಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಗ್ರಾಮದಾಗ ಮಾಡ್ತಾ ಇದ್ದಾರೆ. ದಯಮಾಡಿ ಅಂಥವ್ ಅಂಥವ್ರನ್ನ ತಾವು ಸೈಡಿಗೆ ಸರಿಸ್ರಿ. ತಾವು ನೇರವಾಗಿ ಬಂದು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ನಮ್ಮ ಕಂದಾಯ ನಿರೀಕ್ಷಕರಿಗೆ, ನಮ್ಮ ಉಪ ತಹಸೀಲ್ದಾರಿಗೆ ತಾವು ಭೇಟಿ ಆದ್ರೆ ಅಂದ್ರೆ ಪೆನ್ಷನ್ ಮಂಜೂರು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ಓಲ್ಡ್ ಏಜ್ ಹೇಳಿದೆ, ವಿಡೋನು ಹೇಳಿದೆ, ಹೌದಾ ಇಲ್ಲ? ಓಲ್ಡ್ ಏಜ್ ಯಾರಿಗೆ ಮಂಜೂರು ಮಾಡ್ಬೇಕಂತ ಹೇಳಿದ್ದೀನಿ, ವಿಡೋ ಪೆನ್ಷನ್ ಯಾರಿಗೆ ಮಂಜೂರು ಮಾಡ್ಬೇಕಂತ ಕೇಳಿದ್ದೀನಿ, ಎಲಿಜಿಬಲ್ ಇರೋರು ಎಂಥವ್ರು ಇರ್ಬೇಕಂತನೂ ನಾನು ಹೇಳಿದ್ದೀನಿ. ಈಗ ಬಂದದ್ದು ಒಂದು ಅಂಗವಿಕಲ. ಅಂಗವಿಕಲ ಅಂತಂದ್ರೆ ಈಗ ಎಲ್ಲೋ ಒಂದ್ ಕಡೆಗೆ ಇಲ್ಲಪ್ಪ ಅಂಗವಿಕಲನ, ಅವ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದಾನ, ಅವನಿಗೆ ದುಡಿಯೋಕ್ಕಾಗಲ್ಲ. ಹ್ಮ್ ಅದಕ್ಕೆ ಭಿಕ್ಷಾಟನೆ ನಿರ್ಮೂಲನ ಇದೆ. ನಮ್ಮ ಸರ್ಕಾರ ಎಲ್ಲರೂ ನೆಮ್ಮದಿಯಿಂದ ಉಪಜೀವನ ಮಾಡಲಿ ಅಂತೇಳಿ ಅವರಿಗೂ ಸಹ ಏನು ಅಂಗವಿಕಲರಿಗೂ ಸಹ ನಲವತ್ತೈದು ಪರ್ಸೆಂಟು ಮತ್ತು ಎಪ್ಪತ್ತೈದು ಪರ್ಸೆಂಟ್ ಇದ್ರೆ ನಾವು ಅವರಿಗೆ ಪೆನ್ಷನ್ ಮಂಜೂರು ಮಾಡ್ತಕ್ಕಂಥ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ಮಾಡಿದ್ದೀವಿ. ಇನ್ನೂ ಒಬ್ರಿಬ್ರು ಎಲ್ಲೋ ಉಳ್ಕೊಂಡಿದ್ರಂದ್ರೆ ದಯಮಾಡಿ ಕರೆಕ್ಟಾಗಿ ದಾಖಲೆ ಕೊಡ್ರಿ, ಸುಳ್ಳು ಹೇಳಬೇಡ್ರಿ, ಕರೆಕ್ಟಾಗಿ ಮಾಹಿತಿ ಕೊಟ್ಟು ತಾವು ಪೆನ್ಷನನ್ನು ಮಂಜೂರಿ ಮಾಡಿಸ್ಕೊಳ್ರಿ. ಇದು ಅಂಗವಿಕಲ ಎರಡು ಅದಾವ ಅದರಲ್ಲಿ. ಇದಾದ ಮೇಲೆ ಬರೋದು ಇನ್ನೂ ಒಂದೆರಡು ಯೋಜನೆ ಇದಾವೆ ನಮ್ಮಲ್ಲಿ, ಮನಸ್ವಿನಿ ಮತ್ತು ಮೈತ್ರಿ ಅಂತೇಳಿ. ಮನಸ್ವಿನಿ ಅಂದ್ರೇನು, ಮೈತ್ರಿ ಅಂದ್ರೇನು? ಇವೆರಡು ಯೋಜನೆಗಳು ಯಾರಿಗೂ ಗೊತ್ತಿಲ್ಲ. ಸಾಕಷ್ಟು ಬರೀ ವಿಡೋ ಗೊತ್ತದ, ಅಂಗವಿಕಲ ಗೊತ್ತದ, ಓಲ್ಡ್ ಏಜ್ ಪೆನ್ಷನ್ ಗೊತ್ತಿದೆ. ಮನಸ್ವಿನಿ ಅಂದ್ರೆ ಏನು? ಮನಸ್ವಿನಿ ಅಂತಂದ್ರೆ ಈಗ ನಮ್ಮ ಹಳ್ಳಿಯಲ್ಲಿ ಒಂದು ಹೆಣ್ಮಗಳಿಗೆ ಮೂವತ್ತೆಂಟು ನಲವತ್ತು ವರ್ಷ.